ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಸಿನಿ ಪಯಣ ಚಾನಲ್ಗೆ ನಿಮಗೆಲ್ರಿಗೂ ತುಂಬ ಹೃದಯದಿಂದ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಪ್ರೋತ್ಸಾಹ, ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲವೂ ಕೂಡ ನನ್ನ ಈ ಒಂದು ಚಾನಲ್ ಮೇಲೆ ಇರಬೇಕು. ಇವತ್ತು ನಮ್ಮ ಹೆಮ್ಮೆಯ ಗಾಯಕರಾದ ರಾಜೇಶ್ ಕೃಷ್ಣನ್ ಅವರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಅದಾಗಲೇ ನಿಮಗೆ ಗೊತ್ತಾಗಿರ್ಬೋದಲ್ವ, ನಮ್ಮ ಒಂದು ಕನ್ನಡ ನಾಡಿನ ಪ್ರತಿಭಾವಂತ ಗಾಯಕರಲ್ವ ನಮ್ಮ ರಾಜೇಶ್ ಕೃಷ್ಣ. ರಾಜೇಶ್ ಕೃಷ್ಣನ ಧ್ವನಿ ಅಂದರೆ ಎಲ್ರಿಗೂ ಕೂಡ ಇಷ್ಟ. ಅದರಲ್ಲೂ ನಮ್ಮ ಕನ್ನಡಿಗರ ಹೆಮ್ಮೆ ಅಂತಲೇ ಹೇಳಬೇಕು. ಈಗ ನಾವೊಂದು ಕಣ್ಣು ಮುಚ್ಚಿ ರಾಜೇಶ್ ಕೃಷ್ಣನವರ ಧ್ವನಿ ಕೇಳಿದರೆ ನಮಗೆ SPB sir ಹಾಡ್ತಾರೋ, ಕೆಲವೊಮ್ಮೆ SPB sir ಹಾಡಿದ ಹಾಡನ್ನು ಕೇಳಿದರೆ ನಮಗೆ ಪರಿಚಯ ಇಲ್ಲದ ಹಾಡುಗಳಾದರೆ ಇದು ನಮ್ಮ ರಾಜೇಶ್ ಕೃಷ್ಣ ಹಾಡಿದರು ಅನ್ನುವಷ್ಟು ಇವರಿಬ್ಬರ ಧ್ವನಿಗೆ ಸಾಮ್ಯತೆ ಇದೆ. ಹಾಗೆ ಇದು ಎಲ್ಲರಿಗೆ ಅನಿಸಿದೆಯೋ ನನಗೆ ಗೊತ್ತಿಲ್ಲ, ಹಾಗೆ ನನಗೆ ಹಾಗೆ ಅನಿಸ್ತಾ ಇತ್ತು. ನನ್ನ ಹಾಗೆ ಇನ್ನೂ ಕೆಲವರಿಗೆ ಅನಿಸಿರಲೂಬಹುದು. ಅಂದರೆ ನಾನು ಇಬ್ಬರ ಲೆಜೆಂಡನ್ನು ಪರಸ್ಪರ ಹೋಲಿಕೆ ಮಾಡಿದ್ದೀನಿ, ಅದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ರಾಜೇಶ್ ಕೃಷ್ಣ ಸರ್ ಬಂದು ನಾಯಕನೂ ಹೌದು, ಗಾಯಕನೂ ಹೌದಲ್ವ. ಅದರಲ್ಲಿ ಹೆಚ್ಚಿನ ಮಹತ್ವ ಕೊಟ್ಟಿದ್ದವರು ಗಾಯನಕ್ಕೆ. ಅವರು ನಾಯಕ ಅಥವಾ ಸಿನಿಮಾ ಚಿತ್ರರಂಗದಲ್ಲಿ ಅವರು ಅಭಿನಯಿಸಿದವರ ಒಂದು ಹವ್ಯಾಸ. ಹಾಗೆ ನೋಡಲಿಕ್ಕೆ ಬಹಳ ಸ್ಫುರದ್ರೂಪಿ, ಆಮೇಲೆ ಬಹಳ ಮೃದು ಸ್ವಭಾವದಂಥ ಒಬ್ಬ ಗಾಯಕರು ಇವರು. ಅದಲ್ಲದೆ SPB ಸರ್ನ ಎಲ್ಲ ಗುಣಗಳನ್ನು ನಮ್ಮ ರಾಜೇಶ್ ಕೃಷ್ಣನವರು ಅಳವಡಿಸ್ಕೊಳ್ತಾನೆ ಬಂದಿದ್ದಾರೆ. ಅವರ ದೊಡ್ಡ ಒಂದು ಅಭಿಮಾನಿ. ಹಾಗೆ SPB ಸರ್ಗೂ ಕೂಡ ಒಂದು ಮಗನ ಮೇಲಿರೋ ಪ್ರೀತಿ ಬಂದು ರಾಜೇಶ್ ಕೃಷ್ಣನ ಮೇಲೆ ಇತ್ತಂತೆ. ಯಾಕಂದರೆ ಇವರಿಗೆ ಎಷ್ಟು SPB ಸಿಗಬೇಕಾದ ಕೆಲವು ಹಾಡುಗಳೆಲ್ಲ ಇವರಿಗೆ ಸಿಕ್ಕಿದಾಗ, SPB sir ಬ್ಯುಸಿಯಾಗಿದ್ದಾಗ ಅವರ ಕೆಲವು ಹಾಡುಗಳು ಇವರಿಗೆ ಸಿಕ್ಕಿದಾಗೆಲ್ಲ ಅವರಿಗೆ ಸಂತೋಷ ಆಗಿದೆ ಬಿಟ್ಟರೆ ಎಲ್ಲೂ ಅವರಿಗೆ ಬೇಸರ ಆಗಿಲ್ಲ. ಅಷ್ಟು ಇಷ್ಟ ಅವರಿಗೆ ನಮ್ಮ ರಾಜೇಶ್ ಕೃಷ್ಣನ್ ಅಂದರೆ. ಅಂದರೆ SPBಯ ಕಾಲವಾದ ಸಮಯದಲ್ಲಿ ರಾಜೇಶ್ ಕೃಷ್ಣನ್ಗೆ ಆ ದುಃಖವನ್ನಂತೂ ತಡೀಲಿಕ್ಕೆ ಆಗಿಲ್ಲ. ನಮ್ಮೆಲ್ಲರ ಹಾಗೆ ರಾಜೇಶ್ ಕೃಷ್ಣನ್ ಕೂಡ ಅತೀ ದೊಡ್ಡ SPB ಅಭಿಮಾನಿ. ಹಾಗಾಗಿ ಅವರಿಗೆ ಮೂಲತಃ ಧ್ವನಿ SPBದು ಬಂದಿದೆ. ಅವರ ಹಾಡುಗಳು ಎಲ್ಲವೂ ಅದೇ ಥರ ನಮಗೆ ಕೇಳಿಸ್ತಾ ಇದೆ. ಜೂನ್ 3, 1973ರಂದು ತಮಿಳುನಾಡಲ್ಲಿ ನಮ್ಮ ರಾಜೇಶ್ ಕೃಷ್ಣನ್ ಅವರು ಜನಿಸಿದರು. ಅವರ ತಾಯಿಯ ಹೆಸರು ಬಂದು ಮೀರಾ ಕೃಷ್ಣನ್. ಅವರು ಬಹಳ ಒಂದು ಸಂಗೀತ ಪ್ರೇಮಿನೂ ಹೌದು, ಚೆನ್ನಾಗಿ ಹಾಡ್ತಾಯಿದ್ರು. ಅವರಿಗೆ ಒಂದು ಶಾಸ್ತ್ರೀಯ ಸಂಗೀತದ ಅಭ್ಯಾಸ ಕೂಡ ಎಲ್ಲವೂ ಇತ್ತು. ಹಾಗಾಗಿ ಚಿಕ್ಕ ವಯಸ್ಸಿಂದಲೇ ನಮ್ಮ ರಾಜೇಶ್ ಕೃಷ್ಣನ್ ಅವರಿಗೆ ಕೂಡ ಸಂಗೀತದ ಮೇಲೆ ಅಪಾರ ಆಸಕ್ತಿ. ಅವರ ಮೊದಲ ಗುರುನೇ ತಾಯಿಯಾಗಿದ್ದರು. ಅವರು ತಾಯಿ ಜೊತೆ ಚಿಕ್ಕ ವಯಸ್ಸಿಂದ ಸಂಗೀತವನ್ನು ಕಲಿತಾ ಬಂದರು. ಅನಂತರದಲ್ಲಿ ಅವರು ಒಳ್ಳೊಳ್ಳೆ ಹೆಚ್ಚಿನ ಅಭ್ಯಾಸವನ್ನು ಬೇರೆ ಗುರುಗಳ ಹತ್ರವೂ ಕೂಡ ಅವರು ಮಾಡ್ತಾಯಿದ್ರು. ಹಾಗೆ ಒಳ್ಳೆಯ ಕಲಿತು ನಮ್ಮ ಒಂದು ಈ ಫೀಲ್ಡಿಗೆ ಬಂದ ಒಂದು ಒಳ್ಳೆಯ ಗಾಯಕ. ಅದು ಅಲ್ಲದೆ ಇವರು ಸಂಗೀತ ಇವರ ಬ್ಲಡ್ಡಲ್ಲೇ ಇತ್ತಲ್ವ, ಆ ಸಮಯದಲ್ಲಿ ಇವರು ಬಹಳಷ್ಟು ವೇದಿಕೆ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸ್ತಾ ಇದ್ರಂತೆ. ಅಂದರೆ ಈ ಗಣೇಶೋತ್ಸವ ಕೆಲವು ಕಾರ್ಯಕ್ರಮಗಳೆಲ್ಲ ಬರುತ್ತೆ ಅಲ್ವ, ಆಗಲೇ ಅವರಿಗೆ ಒಂದು ಹಲವಾರು ಫ್ಯಾನ್ಸ್ ಹುಟ್ಟಿದ್ರಂತೆ. ಯಾಕಂದರೆ ಇವರ ಒಂದು ಹಾಡುಗಳನ್ನು ಕೇಳಲಿಕ್ಕೆ ಅಂತಲೇ ಒಂದಷ್ಟು ಜನಗಳು ಆ ಕಾರ್ಯಕ್ರಮಕ್ಕೆಲ್ಲ ಬರ್ತಾಯಿದ್ರು. ಆಗಿಂದಲೇ ಇವರು ಚೆನ್ನಾಗಿ ಹಾಡ್ತಾಯಿದ್ರು. ಅದು ಅಲ್ಲದೆ ಇವರು 1991ರಲ್ಲಿ ಇವರು ಹೀಗೆ ವೇದಿಕೆ ಕಾರ್ಯಕ್ರಮಗಳಲ್ಲಿ ಮೊದಲು ಗುರುತಿಸಿಕೊಂಡ ನಂತರ ಇವರು 1999ರಲ್ಲಿ ಗೌರಿ ಗಣೇಶ ಅನ್ನುವ ಸಿನಿಮಾದ ಮೂಲಕ ಹಿನ್ನೆಲೆ ಗಾಯಕನಾಗಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಅವರ ಹಾಡು, ಅವರ ಧ್ವನಿ ಎಲ್ಲರಿಗೂ ಕೂಡ ಬಹಳ ಇಷ್ಟ ಆಗುತ್ತೆ. ಆಮೇಲೆ ಅವರಿಗೆ ಒಂದೊಂದು ಅವಕಾಶ ಸಿಗುತ್ತೆ. ಎಲ್ಲ ಕನ್ನಡ ಸಂಗೀತ ನಿರ್ದೇಶಕರಿಗೂ ಕೂಡ ನಮ್ಮ ರಾಜೇಶ್ ಕೃಷ್ಣ ಯಾರು ಅಂತ ಗೊತ್ತಾಗುತ್ತೆ. ಆನಂತರದಲ್ಲಿ ಅವರಿಗೆ ಒಂದೊಂದು ಅವಕಾಶಗಳು ಬರಲಿಕ್ಕೆ ಶುರು ಆಗುತ್ತೆ. ಒಳ್ಳೆ ಒಳ್ಳೆ ಹಾಡುಗಳು ಇವರ ಕೈ ಸೇರುತ್ತೆ. 1991ರಿಂದ ಇವರು ತಿರುಗಿ ನೋಡಿದ್ದೇ ಇಲ್ಲ. ಆಮೇಲೆ ಇವರಿಗೆ ಬೇರೆ ಪರಭಾಷೆಯಿಂದ ಕೂಡ ಅವಕಾಶಗಳು ಬರ್ತಾ ಇರುತ್ತೆ. ಕನ್ನಡ ಅಲ್ಲದೆ ಇವರಿಗೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ತುಳು ಭಾಷೆಯಲ್ಲಿ ಕೂಡ ಇವರು ಹಾಡಿದ್ದಾರೆ. ಅದರಲ್ಲಿ ಹಿಂದಿ ಮತ್ತು ತೆಲುಗು, ಕನ್ನಡ ಹೊರತಾಗಿ ಇವರು ಹಿಂದಿ ಮತ್ತು ತೆಲುಗಲ್ಲಿ ಬಹಳಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಹಾಗೆ ಅದಲ್ಲದೆ ತೀರ್ಪುಗಾರರಾಗಿ ಹಾಡಿದ್ದಾರೆ. ತೀರ್ಪುಗಾರರಾಗಿ ಅವರು ಕೆಲಸವನ್ನು ನಿರ್ವಹಿಸಿದ್ದಾರೆ. ಮತ್ತು ಅವರು ಜಾಹೀರಾತುಗಳಲ್ಲಿ ಹಾಡಿದ್ದಾರೆ. ಆಮೇಲೆ ಹಲವಾರು ಲೈವ್ ಕ್ಲಾಸಿಕಲ್ ಸಂಗೀತವನ್ನು ಕೂಡ ಹಾಡಿದ್ದಾರೆ. ವೇದಿಕೆಯಲ್ಲಿ ಹಾಡಿದ್ದಕ್ಕೆ ಲೆಕ್ಕಂತೂ ಇಲ್ಲವೇ ಇಲ್ಲ. ಹಾಗೆ ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಗಾಯಕ ಅಂತ ಮತ್ತೊಮ್ಮೆ ಹೇಳಿದರೂ ತಪ್ಪಾಗಲಾರದು. ಭಕ್ತಿ ಪ್ರಧಾನ ಆಲ್ಬಮ್ ಸಾಂಗಲ್ಲಿ ಹಾಡಿದ್ದಾರೆ. ಆಮೇಲೆ ಥೀಮ್ ಆಲ್ಬಮ್ ಸಾಂಗಲ್ಲಿ ಹಾಡಿದ್ದಾರೆ. ಜಾಹೀರಾತಲ್ಲಿ, ಅನೇಕ ಜಾಹೀರಾತಲ್ಲಿ ಇವರು ಹಾಡಿದ್ದಾರೆ. ಅದು ಎಷ್ಟು ಜನರಿಗೆ ಗೊತ್ತು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇವರೊಂದು ಹವ್ಯಾಸಿ ಕಲಾವಿದನಾಗಿರೋದ್ರಿಂದ ಹಲವು ಕನ್ನಡ ಸಿನಿಮಲ್ಲಿ ಅಭಿನಯಿಸಿದ್ದಾರೆ. ಹಾಗೆ ತೆಲುಗಲ್ಲಿ ಕೂಡ ಒಂದೆರಡು ಸಿನಿಮಾಗಳಲ್ಲಿ ಅವರು ಅಭಿನಯ ಮಾಡಿದ್ದಾರೆ. ಆದರೆ ಇವರ ಮುಖ್ಯ ಒಂದು ಕಸುಬು ಗಾಯನ, ಹಿನ್ನೆಲೆ ಗಾಯನ ಆಗಿತ್ತು. ಹಾಗಾಗಿ ಇದೆರಡನ್ನು ಕೂಡ ಬಹಳ ಚೆನ್ನಾಗಿ ನಿರ್ವಹಿಸಿಕೊಂಡು ನಿಭಾಯಿಸಿಕೊಂಡು ಹೋಗಿದ್ದಾರೆ ಇವರು. ಇನ್ನೊಂದು ವಿಶೇಷತೆ ಏನಂದರೆ, ಇವರು ಹೊಸ ಒಂದು ಗಾಯಕರಿಗೆಲ್ಲ ಬಹಳ ಪ್ರೋತ್ಸಾಹ ಮಾಡ್ತಾಯಿದ್ರು. ಅವರ ತಪ್ಪನ್ನು ತಿದ್ದುವಾಗಲೂ ಅದನ್ನು ಕೂಡ ಇವರು ಬಹಳ ಮೆದು ಸ್ವಭಾವದಿಂದ, ಮೆದು ಮಾತಿನಿಂದ ಇವರು ತಿದ್ದುತ್ತಾ ಇದ್ದರು. ಸಾರಿ, ಕೆಲವು ಮಾತಾಡುವಾಗ ತಪ್ಪು ಬರುತ್ತೆ. ಹಾಗೆ ವೇದಿಕೆಯಲ್ಲಿ ತೀರ್ಪುಗಾರರಾಗಿದ್ದಾಗಲೂ ಹಾಗೆ ಅವರ ಪ್ರತಿಯೊಂದು ತಿದ್ದುವಿಕೆ ಕೂಡ ಬಹಳ ಮೃದು ಧ್ವನಿಯಿಂದ ಕೂಡಿರುತ್ತೆ. ಅದಲ್ಲದೆ ಇವರ ಹುಟ್ಟಿದ ಹಬ್ಬವನ್ನೆಲ್ಲ ಅನಾಥಾಶ್ರಮ, ಬುದ್ಧಿಮಾಂದ್ಯ ಆಶ್ರಮದಲ್ಲೆಲ್ಲ ಇವರು ಆಚರಣೆ ಮಾಡೋದು ಬಹು ದೊಡ್ಡ ವಿಶೇಷ. ಯಾಕಂದರೆ ಸದಾ ನಗ್ತಾ ಇರುವ ಮನುಷ್ಯ ಅಲ್ವಾ ಇವರು. ನಗದ ಯಾವುದೇ ಒಂದು ಫೋಟೋ ತೆಗೀರಿ, ಇವರ ನಗದ ಫೋಟೋ ಅಥವಾ ಈ ಸಿಟ್ಟಲ್ಲಿರೋ ಫೋಟೋನಂತೂ ನಾವು ಕಂಡಿದ್ದೇ ಇಲ್ಲ. ವೈಯಕ್ತಿಕವಾಗಿ ಅವರಿಗೆ ಹಲವು ಬೇಸರ ಇರ್ಬೋದು, ಎಲ್ಲರಿಗೂ ಇರುವ ಹಾಗೆ. ಯಾಕಂದರೆ ಇವರು ದಾಂಪತ್ಯ ಜೀವನ ಅಥವಾ ಒಂದು ಮದುವೆ ನಂತರ ಜೀವನದಲ್ಲಿ ಅಷ್ಟು ಸಂತೋಷ ಕಂಡವರಲ್ಲ. ಆಮೇಲೆ ಇವರ ಮೇಲೆ ಸುಮ್ಮನೆ ಕೆಲವು ವ್ಯೂಸ್ಗಾಗಿ ರೂಮರ್ಸ್ಗಳನ್ನೆಲ್ಲ ಹರಡಿಸಿದ್ದು ಅದು ಅಗಾಧ ನೋವು ತಂದಿದೆ ಇವರಿಗೆ. ಅದನ್ನು ಏನು ಮಾಡಲಿಕ್ಕಾಗಲ್ಲ, ಜನಗಳು ಅರ್ಥ ಮಾಡಿಕೊಳ್ಬೇಕು. ಇಂತಹ ಒಂದು ನಮ್ಮ ಕರ್ನಾಟಕ ಲೆಜೆಂಡ್ ಬಗ್ಗೆ ಹಾಗೆಲ್ಲ ಮಾಡೋದು ಸರಿಯಾ ತಪ್ಪಾ ಅಂತ ನಮಗೆ, ನಮ್ಮಂಥವರಿಗೆ, ವಿಡಿಯೋ ಮಾಡುವವರಿಗೆ ಅರ್ಥ ಆಗಿರಬೇಕು. ಆದರೆ ಅವರ ಮದುವೆ ನಂತರ ಜೀವನದಲ್ಲಿ ಅವರಿಗೆ ಸಂತೋಷ ಇಲ್ಲದ್ರೆ ಏನೂ ತೊಂದರೆ ಇಲ್ಲ. ಯಾಕೆಂದರೆ ಕಲಾ ಸರಸ್ವತಿನೇ ಅವರನ್ನು ಕೈ ಹಿಡಿದು ನಡೆಸ್ತಾ ಇರುವಾಗ ಅವರಿಗೆ ಇನ್ಯಾವ ದುಃಖನೂ ಇಲ್ಲ. ಇಂತಹ ಸೌಭಾಗ್ಯ ಎಷ್ಟು ಜನರಿಗೆ ಸಿಗುತ್ತೆ? ಸದಾ ಬದುಕೋದೇ ಇವರು ಕಲಾ ಸರಸ್ವತಿಯೊಂದಿಗೆ ಅಲ್ವಾ? ಅದೇ ಸಾಕೊಂದು ಜೀವನಕ್ಕೆ ನಮಗೆ ಏನು ಸಂತೋಷ ಪಡಲಿಕ್ಕೆ. ಹಾಗೆ ಅಂದಿನಿಂದ ಇಂದಿನವರೆಗೆ ಅವರು ಬಹಳ ಒಂದು ಬ್ಯುಸಿ ಗಾಯಕ. ಯಾವತ್ತೂ ಅವರು ಕೆಲಸ ಇಲ್ಲದೆ ಕೂತಿದ್ದು ಇಲ್ಲ. ಹಾಗೆ ಮತ್ತೆ ಪುನಃ ಜೀ ಕನ್ನಡದಲ್ಲಿ ಅವರು ತೀರ್ಪುಗಾರರಾಗಿ ಬಂದಿದ್ದು ಎಲ್ಲರ ಒತ್ತಾಯದ ಮೇರೆಗೆ ಕೂಡ ಬಂದಿರೋದು. ಮಧ್ಯದಲ್ಲಿ ಅವರು ಬಿಟ್ಟಿದ್ದರು, ಅವರ ಕೆಲವು ಅಡೆತಡೆಗಳಿಂದ ಬಿಡಬೇಕಾಯಿತು. ನಂತರದಲ್ಲಿ ಅವರು ಎಲ್ಲರ ಒತ್ತಾಯಕ್ಕೋಸ್ಕರ ಬಂದರು. ಅಲ್ಲಿ ಕೂಡ ತಪ್ಪು ಮಾಡಿದಾಗ ಅವರು ಎಷ್ಟು ಚೆನ್ನಾಗಿ ಅದನ್ನು ಎಷ್ಟು ಪ್ರೀತಿಯಿಂದ ನಮ್ಮ SPB sir ತಿದ್ದಿದಾಗೆ ತಿದ್ದಾರಲ್ವ, ಅದು ಬಹಳ ವಿಶೇಷ. 1991ರಲ್ಲಿ ಕನ್ನಡದ ಮೊದಲ ಹಾಡು ಹಾಡಿದಾಗಲೇ ಇವರು ಎಲ್ಲ ಯುವ ಜನರ ಮನಸ್ಸಲ್ಲಿ ನೆಲೆ ನಿಂತರು. ಯಾಕಂದರೆ ಇವರ ಪ್ರತಿಯೊಂದು ಹಾಡುಗಳು ಎಲ್ಲರಿಗೂ ಇಷ್ಟ ಆಗಲಿಕ್ಕೆ ಶುರುವಾಯಿತು. ನಂತರದಲ್ಲಿ ಎಲ್ಲರಿಗೂ ಗೊತ್ತಲ್ವ, ಉಸಿರೇ ಉಸಿರೇ, ಆಮೇಲೆ ಹಲವಾರು ಒಳ್ಳೆ ಒಳ್ಳೆ ಹಾಡು ಹಾಡಿದ್ದಾರೆ ಇವರು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಉದರೆದು ಬಾರೆ, ಒಳ್ಳೆ ಒಳ್ಳೆ ಹಾಡುಗಳು. ಅಂದರೆ ಒಳ್ಳೆ ಧ್ವನಿಯೂ ಚೆನ್ನಾಗಿದೆ, ಹಾಗೆ ಮಧುರವಾದ ಹಾಡುಗಳು ಸಿಕ್ಕಿದೆ. ಇನ್ನು ಮುಂದಿನವರಿಗೆ ಹೀಗೆಲ್ಲ ಸಿಗುತ್ತಾ ಅಂತ ನಾವು ಕಾದು ನೋಡಬೇಕಾಗಿದೆ. ಅದಲ್ಲದೆ ಇವರ ಸಿಹಿಯಾದ ಮೃದು ಧ್ವನಿಗೆ ಈ ಪ್ರೇಮ ಗೀತೆಗಳು, ಭಕ್ತಿ ಗೀತೆಗಳು ಬಹಳ ಒಂದು ಮ್ಯಾಚ್ ಆಗ್ತಾ ಇತ್ತು. ಅವರು ಯಾವುದೇ ಒಂದು ಹಾಡು ಹಾಡಲಿ, ಅದನ್ನು ನಮಗೆ ಮತ್ತಷ್ಟು ಮತ್ತಷ್ಟು ಕೇಳಬೇಕು ಅಂತ ಅನಿಸ್ತಾ ಇತ್ತು. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಹಾಗೆ ಹಲವಾರು ನನಗೆ ಬಹಳಷ್ಟು ಹಾಡುಗಳಿದೆ ಇವರ ನನ್ನ ಇಷ್ಟವಾದ ಹಾಡುಗಳು. ಅದರ ಒಂದು ಬಂಚನ್ನೇ ನಾನು ಕಲೆಕ್ಷನ್ ಮಾಡಿ ಕೂಡ ಇಟ್ಟಿದ್ದೀನಿ. ಅವರ ಒಂದು ಈ ಶ್ರಮಕ್ಕೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ, ಫಿಲ್ಮ್ ಫೇರ್, ಆಮೇಲೆ ವಿವಿಧ ಸಂಸ್ಥೆಗಳ ಸಂಘಟನೆಗಳಿಂದಲೂ ಕೂಡ ಇವರಿಗೆ ಪ್ರಶಸ್ತಿ ಬಂದಿದೆ. ಯಾಕಂದರೆ ಇವರೊಂದು ಯಾವುದೇ ಭಾಷೆಯ ಹಾಡುಗಳನ್ನು ಹಾಡಿದಾಗ ಅದಕ್ಕೆ ಚೆನ್ನಾಗಿ ಒಂದು ನ್ಯಾಯ ಕೊಡ್ತಾಯಿದ್ರು. ಆಮೇಲೆ ಇವರಿಗೆ ಕೆಲಸ ಕೊಟ್ಟ ಒಂದು ಸಂಗೀತ ನಿರ್ದೇಶಕರಾಗಲಿ, ಇವರ ಗುರುಗಳಿಗೆಲ್ಲ ಬಹಳ ವಿನಮ್ರತೆಯಿಂದ ನಮಿಸುವಂತಹ ಒಂದು ಸಹೃದಯ ಇವರು. ಹಾಗಾಗಿ ಇವರಿಗೆ ನೋಡಿ, ಎಲ್ಲಿ ನಮ್ಮ ಒಂದು ಯಾವುದೇ ಕೆಲಸ ಇರಲಿ, ಒಂದು ನಾವು ಕೆಲಸದಲ್ಲಿ ಸಮಯ ಪ್ರಜ್ಞೆ ಮತ್ತು ನಮಗೆ ಕೆಲಸ ಕೊಟ್ಟ ನಮ್ಮ ಒಂದು ಮಾರ್ಗದರ್ಶಿಗಳಿಗೆ ನಾವು ಸದಾ ಕೃತಜ್ಞತರಾದರೆ ನಾವು ಜೀವನ ಫುಲ್ ಒಳ್ಳೊಳ್ಳೆ ಸಾಧನೆಗಳನ್ನು ಮಾಡ್ಬೋದು. ಹಾಗೆ ನಮ್ಮ Rajesh krishnan ಕೂಡ ಹಾಗೆ, ಅವರು ಸಮಯ ಪ್ರಜ್ಞೆ ಬಹಳ ಜಾಸ್ತಿ ಇವರಿಗೆ. ಯಾಕಂದರೆ ಇವರು ಮಧ್ಯರಾತ್ರಿ ಒಂದು ಹಾಡನ್ನು ಮುಗಿಸಿಕೊಡ್ಬೇಕಂದ್ರೆ ಅದನ್ನು ಮುಗಿಸಿಕೊಡುವಂತಹ ಒಂದು ಛಲ ಇವರಲ್ಲಿತ್ತು. ಇವರಿಗೆ ವೈಯಕ್ತಿಕ ಬದುಕನ್ನು ಇವರು ಯಾವತ್ತೂ ಸಂಗೀತ ಪಯಣದಲ್ಲಿ ಅವರನ್ನು ಅದನ್ನು ಒಟ್ಟಿಗೆ ಸೇರಿಸಲಿಲ್ಲ. ವೈಯಕ್ತಿಕ ಬದುಕನ್ನು ವೈಯಕ್ತಿಕವಾಗಿ ಇಟ್ಟರು. ಅವರ ವೈಯಕ್ತಿಕ ವಿಷಯಗಳನ್ನೆಲ್ಲ ಅವರು ಹಾಗೆ ಕಾಪಾಡಿಕೊಂಡು ಬರೋದು ಅವರಿಗೆ ಇಷ್ಟ. ಆದರೆ ನಮ್ಮ ಸೋಷಿಯಲ್ ಮೀಡಿಯಾದ ಜನಗಳಿದ್ದಾರಲ್ವ, ಒಂದಿಷ್ಟು ಸಿಗಲಿಕ್ಕೆ ವ್ಯೂಸ್ಗೋಸ್ಕರ ಇನ್ನೊಬ್ಬರ ಜೀವನದ ಬೆಲೆಯನ್ನು ಮಾರ್ತಾರೆ. ಅದು ಖಂಡಿತ ಮಾಡಬಾರ್ದು. ಯಾಕಂದರೆ ಪ್ರತಿಯೊಬ್ಬರಿಗೂ ನಮಗಾದ ನಾವು ಸಾಧಾರಣದಲ್ಲಿ ಸಾಧಾರಣ ಜನಗಳು, ನಮಗೂ ಕೂಡ ಒಂದು ವೈಯಕ್ತಿಕ ಬದುಕಿದೆ ಅಲ್ವ. ಅದನ್ನು ನಾವು ಸ್ವಲ್ಪ ಆಚೀಚೆ ಆದರೆ ನಾವು ಎಷ್ಟು ನೊಂದುಕೊಳ್ತೀವಿ. ಆದರೆ ಇಂತಹ ಒಂದು ಲೆಜೆಂಡ್ಗಳು, ಇಂಥ ಒಂದು ಕಲಾವಿದರ ಬಗ್ಗೆ ಹಾಗೆಲ್ಲ ಅಪಪ್ರಚಾರ ಮಾಡಿದಾಗ ಅವರು ಎಷ್ಟು ನೊಂದಿರ್ಬೋದು, ಎಷ್ಟು ರಾತ್ರಿ ನಿದ್ದೆ ಕೆಟ್ಟಿರ್ಬೋದು ಅವರಿಗೆ. ಹಾಗಾಗಿ ಇವರು ಎಷ್ಟೆಷ್ಟು ದೊಡ್ಡ ದೊಡ್ಡ ಜನಗಳ ಸಂಪರ್ಕ ಇರುವಂತಹ ಒಂದು ಸಾಧಕರಲ್ವ. ಹಾಗಾಗಿ ದಯವಿಟ್ಟು ಇನ್ನು ಮುಂದಾದರೂ ಹೇಳೋದು ನಾನು, ನಿಮಗೆ ಗೊತ್ತಿದ್ದರೆ ಅವರ ಒಳ್ಳೆ ಒಂದು ಮನುಷ್ಯ ಅಂದಮೇಲೆ ಒಳ್ಳೆಯದು ಕೆಟ್ಟದ್ದು ಎರಡು ಇರ್ಬೋದು. ಹಾಗಾಗಿ ಆದಷ್ಟು ಅವರ ಒಳ್ಳೆಯದರ ಬಗ್ಗೆ ಮಾತಾಡಿ. ಯಾಕೆಂದರೆ ನಾವು ಯಾರೋ, ನಾವು ಬರೇ ಸಂಗೀತ ಪ್ರೇಮಿಗಳು, ಅವರು ಇನ್ನೂ ದೊಡ್ಡ ದೊಡ್ಡ ಸಾಧನೆ ಮಾಡಿದ ಸಾಧಕರು. ಯಾಕಂದರೆ ನಮಗೆ ಒಂದು ಲೈನ್ ಹಾಡು ಅಂದರೆ ನಮ್ಮ ಕೈಲಾಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಅಂಥವರು ಒಂದಷ್ಟು ಹಾಡುಗಳನ್ನು ಹಾಡಿ ಇವರು ಕನ್ನಡದಲ್ಲಿ 5000ಕ್ಕಿಂತ ಮೇಲೆ ಹಾಡಿದ್ದಾರೆ. ಹಾಗೆ ಹಿಂದಿಯಲ್ಲಿ ಇವರು 500 ಹಾಡುಗಳನ್ನು ಹಾಡಿದ್ದಾರೆ ಅಂತ ಸುದ್ದಿ ಇದೆ. ತೆಲುಗಲ್ಲಿ 300, ಆಮೇಲೆ ಭಕ್ತಿ ಪ್ರಧಾನವಾದ ಹಾಡುಗಳನ್ನು ಹಾಡಿದ್ದಕ್ಕೆ ಲೆಕ್ಕ ಇಲ್ಲ. ಸುಗಮ ಸಂಗೀತ, ಭಾವಗೀತೆ ಎಲ್ಲದರಲ್ಲೂ ಕೂಡ ಇವರು ತುಂಬ ನೈಪುಣ್ಯ ಹೊಂದಿದರು. ಅದರಲ್ಲೂ ಕ್ಲಾಸಿಕಲನ್ನು ಎಷ್ಟು ಚೆನ್ನಾಗಿ ಹಾಡ್ತಾಯಿದ್ರು. ಇವರ ಒಂದಿನ ಸರಿಗಮಪಕ್ಕೆ ಬಂದಾಗ ಇವರ ತಾಯಿ ಕೂಡ ಎಷ್ಟು ಚೆನ್ನಾಗಿ ಹಾಡಿದ್ರಲ್ವ. ಹಿರಿಯರನ್ನು, ತಾಯಿ ತಂದೆಯವರನ್ನೆಲ್ಲ ಬಹಳ ಬಹಳ ಪ್ರೀತಿಯಿಂದ ಭಕ್ತಿಭಾವದಿಂದ ಕಾಣುವಂತಹ ನಮ್ಮೆಲ್ಲರ Rajesh krishnan ಅವರಿಗೆ ಮತ್ತಷ್ಟು ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗಬೇಕು. ತುಂಬ ಖುಷಿಯಾಗಿರಬೇಕು. ಅವರು ಯಾವಾಗಲೂ ಹಲ್ಲು ತೋರಿಸಿನೇ ನಡೆಯೋದಲ್ಲ, ಹಾಗೆ ಅವರ ಜೀವನ ಫುಲ್ ಸಂತೋಷವಾಗಿರಬೇಕು. ನನಗೆ ಬಹಳ ಇಷ್ಟ Rajesh krishnan. ಹಾಗೆ ನನ್ನಂಥ ಹಲವು ಜನಗಳಿಗೆ ಅವರ ಅಂದರೆ ಪಂಚಪ್ರಾಣ ಆಗಿರುತ್ತೆ. ಇಷ್ಟ ಅಂದರೆ ನಮ್ಮ ಒಂದು ಗಾಯಕನ ಕಂಡರೆ ಎಲ್ರಿಗೂ ಇಷ್ಟ ಇರುತ್ತೆ. ಆದರೆ ಪಂಚಪ್ರಾಣ ಅನ್ನೋದು ಅದು ಇನ್ನೊಂದು ಮುಖ ಅಲ್ವ, ಪ್ರೀತಿಯ ಇನ್ನೊಂದು ಭಾವನೆ ಅದು. ಹಾಗೆ ಹಾಡುಗಳೇ ನಮ್ಮ Rajesh krishnan ಅವರ ಜೀವಾಳ.
ಹಾಗೆ ಅದರಿಂದಲೇ ಕೂಡ ಅವರು ಇವತ್ತು, ನಾಳೆ, ಮುಂದೆ ಎಂದೆಂದೂ ಖುಷಿಯಾಗಿರ್ತಾರೆ. ಅವರು ಕೊಟ್ಟ ಹಾಡುಗಳಿಂದ ನಾವು ಕೂಡ ಖುಷಿಯಾಗಿರ್ತೀವಿ. ಇವತ್ತಿನ ವಿಡಿಯೋ ನಮ್ಮ ಪ್ರೀತಿಯ Rajesh krishnan ಅವರದ್ದಾಗಿತ್ತು. ಏನಾದರೂ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟ್ ಎಲ್ಲವೂ ಕೂಡ ಇರಲಿ. ನಿಮ್ಮ ಪ್ರೀತಿ, ಸಪೋರ್ಟ್, ಸಹಕಾರ ಇದ್ದರೆ ನಾನು ಮತ್ತಷ್ಟು ವೀಡಿಯೋಗಳನ್ನು ಮಾಡಿಕೊಂಡು ಬರ್ತೀನಿ. ಒಳ್ಳೆ ಒಳ್ಳೆ ಸಾಧಕರ ಬಗ್ಗೆ, ಗಾಯಕರ ಬಗ್ಗೆ, ನಾಯಕರ ಬಗ್ಗೆ, ನಾಯಕಿ, ಗಾಯಕಿ, ಹೀಗೆ ಹಲವಾರು ಒಳ್ಳೆ ಒಳ್ಳೆ ವೀಡಿಯೋಗಳು ಮಾಡ್ಕೊಂಡು ಬರ್ತೀನಿ. ನನ್ನ ವೀಡಿಯೋದಲ್ಲಿ ಆದಷ್ಟು ಬೇರೆಯವರ ಬಗ್ಗೆ ನೆಗೆಟಿವ್ ಕಡಿಮೆ ಇರುತ್ತೆ. ನನಗೆ ಆ ಥರ ಇಷ್ಟ ಅಲ್ಲ. ನೆಗೆಟಿವ್ ಇಟ್ಕೊಂಡು ವೀಡಿಯೋ ಮಾಡಿ ವ್ಯೂಸ್ ತುಂಬಿಸೋದು ಕೂಡ ಖಂಡಿತವಾಗಿ ಇಷ್ಟ ಇಲ್ಲ. ನಿಮಗೆ ಏನಾದರೂ ಈ ವಿಡಿಯೋದಲ್ಲಿ ಕೂಡ ನಂದು ತಪ್ಪಿದರೆ ಖಂಡಿತವಾಗಿ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಮತ್ತಷ್ಟು ತಿದ್ತೀನಿ. ಮತ್ತು ನನ್ನ ಒಂದು ಧ್ವನಿ ನಿರೂಪಣೆ ಚೆನ್ನಾಗಿಲ್ಲ ಅಂದರೆ ನನ್ನ ಧ್ವನಿಯನ್ನು ಬದಲಾಯಿಸಲಿಕ್ಕಾಗಲ್ಲ. ಕೃತಕ ಧ್ವನಿ ನನಗೆ ತಗೊಳ್ಳೋದು ಹೇಗೆ ಅಂತ ಗೊತ್ತೂ ಇಲ್ಲ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು ಎಲ್ಲ ಇರಲಿ ಅಂತ ಮತ್ತೊಮ್ಮೆ ಕೇಳಿಕೊಳ್ತಾ ನಿಮಗೆಲ್ರಿಗೂ tata, bye, see you, take care.